ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ 2023ರಲ್ಲಿ ಕಾಂಗ್ರೆಸ್ ತಂದ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಈ ಯೋಜನೆ ಈಗ ಮನೆಯ ಯಜಮಾನ ಅಂದರೆ ಗಂಡಸರಿಗೆ ಬರೋ ರೀತಿ ಇದೆ ಅಂತಲೇ ಹೇಳ್ಬೋದು. ಇದನ್ನು ಹೇಗೆ ಅಪ್ಲೈ ಮಾಡೋದು ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ 2023ರಿಂದ ಇಲ್ಲಿಯವರೆಗೂ ಕೂಡ ಮನೆಯ ಯಜಮಾನಿಗೆ ಪ್ರತಿ ತಿಂಗಳು 2-2 ಸಾವಿರ ಬರ್ತಿತ್ತು. ಅದೇ ರೀತಿ ಕಳೆದ ವರ್ಷ ಅಂದರೆ ಮಳೆಗಾಲದ ಟೈಮಲ್ಲಿ ಒಂದು ಸ್ವಲ್ಪ ಡ್ರಾಪ್ ಆಗಿತ್ತು. ಅದೇ ರೀತಿ ಈಗ ಕಳೆದ 2 ತಿಂಗಳಿಂದಲೂ ಕೂಡ ಗೃಹಲಕ್ಷ್ಮಿ ಅಮೌಂಟ್ ಬಂದಿದ್ದಿಲ್ಲ. ಈಗ ಸದ್ಯದಲ್ಲೇ ಇನ್ನೊಂದು 2-3 ದಿನಗಳಲ್ಲಿ 2 ತಿಂಗಳ ಅಮೌಂಟ್ ಒಟ್ಟಿಗೆ ಕ್ರೆಡಿಟ್ ಆಗೋ ಥರ, ಅಂದರೆ 4000 ಅಮೌಂಟು ಒಟ್ಟಿಗೆ ಕ್ರೆಡಿಟ್ ಆಗೋ ಥರ ಕರ್ನಾಟಕ ಸರ್ಕಾರ ಅನೌನ್ಸ್ಮೆಂಟ್ ಮಾಡಿದೆ ಅಂತಲೇ ಹೇಳ್ಬೋದು. ಇದರ ಬೆನ್ನಲ್ಲೇ ನಿಮಗೆಲ್ಲ ಗೊತ್ತಿದೆ, 2023ರಿಂದ ಒಂದು ಕೂಗು ಬರ್ತಿತ್ತು, ಬರೀ ಮನೆ ಯಜಮಾನಿ ಮಾತ್ರನ ಕಾಂಗ್ರೆಸ್ಸಿಗೆ ಓಟ್ ಹಾಕೋದು, ರೀತಿ ಮನೆ ಯಜಮಾನ ಆಗಿರಲಿ ಯಾವುದೇ ಒಂದು ಗಂಡು ಹುಡುಗ ಆಗಿರಲಿ ಅವರಿಗೆ ಏನು ಓಟ್ ಹಾಕಲ್ವಾ ಅನ್ನೋ ರೀತಿ ಕ್ವಶನ್ಗಳು ಕೂಡ ಎದ್ದು ಬರ್ತಿತ್ತು. ಅದಕ್ಕೋಸ್ಕರ ಈಗ ಕರ್ನಾಟಕ ಸರ್ಕಾರನ ಏನು ಮಾಡಿದೆಯಪ್ಪ ಅಂದರೆ ಪ್ರತಿ ತಿಂಗಳು ಮನೆ ಯಜಮಾನನಿಗೂ ಕೂಡ ಒಂದಿಷ್ಟು ದುಡ್ಡು ಕೊಡಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಮೂಲಕ ಗಂಡಸರಿಗೂ ಕೂಡ ಸುಮಾರು ದುಡ್ಡು ಬರೋ ಥರ ಮಾಡಲು ನಿರ್ಧಾರ ಮಾಡಿದ್ದಾರೆ. ಇದನ್ನು ಕ್ಯಾಬಿನೆಟ್ಗೂ ಕೂಡ ಸದ್ಯದಲ್ಲೇ ಹಾಕ್ತೀನಿ ಅಂತ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಇಬ್ಬರು ಕೂಡ ಚರ್ಚೆ ಮಾಡಿದ್ದಾರೆ. ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಚರ್ಚೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದರಿಂದ ಗಂಡು ಮಕ್ಕಳಿಗೂ ಕೂಡ ಉಪಯೋಗ ಆಗುತ್ತೆ. ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಕೊಡೋದು, ಹೆಣ್ಣು ಮಕ್ಕಳಿಗೆ ಇನ್ನೂ ಅದು ಬಜೆಟ್ ಜಾಸ್ತಿ ಆಗುತ್ತೆ ಅನ್ನೋದು ಕೂಡ ಸ್ವಲ್ಪ ವಾದಗಳು ಕೂಡ ಇದೆ ಅಂತಲೇ ಹೇಳ್ಬೋದು. ಇದಕ್ಕೋಸ್ಕರ ಈಗಾಗಲೇ ಹಲವಾರು ಚರ್ಚೆಗಳನ್ನು ನಡೆಸಿ ಬಜೆಟ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ಗಂಡು ಮಕ್ಕಳಿಗೆ ಕೊಡಬೇಕು ಅನ್ನೋ ಒಂದು ಮಾಹಿತಿ ಬರ್ತಿದೆ ಅಂತಲೇ ಹೇಳ್ಬೋದು. ಇದ್ರ ನಡುವೆ ಮನೆ ಯಜಮಾನಿಗೆ ಕೊಡ್ತಿರೋ 2000ದಲ್ಲಿ 1000 ಕಟ್ ಮಾಡಿ ಅದು ಮನೆ ಯಜಮಾನ ಅಕೌಂಟಿಗೆ ಹಾಕಬೇಕು ಅನ್ನೋದು ಕೂಡ ನಿರ್ಧಾರ ಆಗ್ತಾ ಇದೆ ಅನ್ನೋ ಮಾಹಿತಿ ಇದೆ. ಯಾಕಪ್ಪ ಅಂದರೆ ಇಬ್ಬರಿಗೂ ಸಮನಾಗಿ ಹಂಚಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಅದನ್ನೇ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಮೂಲಕ ಕಾಂಗ್ರೆಸ್ ಸರ್ಕಾರ ಸದ್ಯದಲ್ಲೇ ಅನೌನ್ಸ್ಮೆಂಟ್ ಮಾಡುತ್ತೆ ಅಂತ ಹೇಳ್ಬೋದು. ಮನೆಯ ಯಜಮಾನ ಅಂದರೆ ಗಂಡಸರಿಗೂ ಕೂಡ ಪ್ರತಿ ತಿಂಗಳು 1000 ಬರೋ ರೀತಿ ಮಾಡಲಿದೆ ಅಂತ ಹೇಳ್ಬೋದು. ನಿಮಗೇನಿಸುತ್ತೆ, ಕರ್ನಾಟಕದ ಗೌರ್ಮೆಂಟ್ ಈ ರೀತಿಯ ಒಂದು ಸ್ಕೀಮ್ನ ತಂದು ಯಾವಾಗ ಅಪ್ಲಿಕೇಶನ್ ಫಾರ್ಮ ಬಿಡ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.